ರೈತ ಸಂಘ ಏಕೀಕರಣ ವತಿಯಿಂದ ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ ವಿರೋಧಿಸಿ ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದರು. ಯುಗಾದಿ ಹಬ್ಬದ ಇಸ್ಪೀಟ್ ಆಡುವ ಮೂಲಕ ಅಣುಕು ಪ್ರದರ್ಶನ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ನಿಲ್ಲಲಿ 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 ನಿಲ್ಲಲಿ. ಆನ್ಲೈನ್ ಬೆಟ್ಟಿಂಗ್ ಬಗ್ಗೆ ಗಮನ ಕೊಡದ ಸರ್ಕಾರಕ್ಕೆ, ಆನ್ಲೈನ್ ಬಗ್ಗೆ ಗಮನ ಕೊಡದ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಆಗ್ತಾ ಇರ್ತಕ್ಕಂಥ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ಜನರ ಜೀವನ ಜೊತೆ ಆಟ ಆಡುತ್ತಿರುವ online game I P L betting, online ಹಾಗೂ ಬೆಟ್ಟಿಂಗ್, ಏನು ಪ್ರೌಢಶಾಲೆ ಮಕ್ಕಳ ಗಾಂಜಾ ಸೇದುತ್ತಿದ್ದರು ಮೌನ ವಹಿಸಿರ್ತಕ್ಕಂಥ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ.
ಐಪಿಎಲ್ ಬೆಟ್ಟಿಂಗ್ ಆನ್ಲೈನ್ ಗೇಮ್ನಿಂದ ಯುವಕರು ಹಾಳಾಗ್ತಾ ಇದ್ದಾರೆ. ಸರ್ಕಾರ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಆನ್ಲೈನ್ ಬೆಟ್ಟಿಂಗ್ಗೆ ಸರ್ಕಾರವೇ ಪ್ರೋತ್ಸಾಹ ನೀಡ್ತಾ ಇದೆ. ಕೂಡಲೇ ಆನ್ಲೈನ್ ಬೆಟ್ಟಿಂಗ್ ಅನ್ನು ನಿಷೇಧಿಸಬೇಕೆಂದು ಆಗ್ರಹಿಸಿದರು.
ಕೊಡಬೇಕು. ನಾವು ಇಸ್ಪೆಟ್ಟು ಕಾಲಿಡ್ಕೊಂಡು ಚಳವಳಿ ಮಾಡೋದು ಬೇಡ ಅಂತ ತೀರ್ಮಾನ ತಗೊಂಡಿದ್ದೀವಿ. ಏನು ಪೊಲೀಸ್ ವರಿಷ್ಠಾಧಿಕಾರಿಗಳು ತೀರ್ಮಾನ ತಗೊಂಡಿದ್ದಾರೆ ಈ ಜಿಲ್ಲೆಯಲ್ಲಿ ಈ ಸಾರಿ ಯುಗಾದಿ ಹಬ್ಬದಲ್ಲಿ, ಅದು ನಾವು ಸ್ವಾಗತ ಮಾಡ್ತೀವಿ. ಅದೇ ರೀತಿ ಸರ್ಕಾರಗಳು ಏನು I P L ಆಗ್ಬೋದು ಮತ್ತು ಏನು ಡ್ರಗ್ಸು ಮಾಫಿಯಾ ಶುರುವಾಗಿದೆ, ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲ ಅದನ್ನು ಶುರು ಮಾಡ್ಕೊಂಡು ಹೆಚ್ಚಿಗೆ ಮಾಡ್ಕೊಂಡಿದ್ದಾರೆ. ಅದನ್ನು ನೀವು ತನಿಖೆ ಮಾಡಬೇಕು. ಗೊತ್ತಾದ ತಕ್ಷಣ ಅವ್ರ ಮೇಲೆ ಕ್ರಮ ತಗೋಬೇಕು. ಎಲ್ಲಿ ಸಿಗ್ತದೆ ಇವ್ರಿಗೆಲ್ಲ ಈ ಗಾಂಜಾದ? ನೋಡ್ತಾ ಇದ್ದೀವಿ, ರಾಜ್ಯ ಮಟ್ಟದಲ್ಲೂ ಅದು ಚರ್ಚೆ ನಡೀತಾ ಇದೆ, ಇಷ್ಟು ಕೆ ಜಿ ಗಾಂಜಾ ಸಿಗ್ತಾ ಸಿಕ್ತು ಅಂತ. ಅವ್ರ ಮೇಲೆ ಕ್ರಮ ತಗೋಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳುಗಳೆಲ್ಲ ಹಾಳಾಯ್ತಾ ಇದ್ದಾರೆ. ಆಮೇಲೆ ಏನು ಯುಗಾದಿ ಹಬ್ಬದಲ್ಲಿ ಮಾತ್ರ ಇಸ್ಪೇಟ್ ಆಡ್ತಾ ಇಲ್ಲ, ಪ್ರತಿ ದಿವಸನೂ ಯುಗಾದಿ ಹಬ್ಬ ನಡೀತಾ ಇದೆ ಗ್ರಾಮೀಣ ಪ್ರದೇಶದಲ್ಲಿ. ಅದು ಕೆಲವರು ಪೊಲೀಸ್ನವ್ರು ಕುಮ್ಮಕ್ಕು ಇದೆ ಅಂತ ಹೇಳ್ತಾರೆ, ಅದು ಹೋಗಬೇಕು. ಇಲಾಖೆಯವರು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಯಾವ ಪೊಲೀಸ್ನವ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂಥವ್ರ ಬಗ್ಗೆ ಕ್ರಮ ತಗೊಳ್ಳಿ.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡ್ತಾವೆ. ಈ ಪ್ರತಿಭಟನೆಯ ಉದ್ದೇಶ ಏನು ಅಂದರೆ, ಈಗ ನಮ್ಮ ಜಿಲ್ಲೆಯ ವರಿಷ್ಠಾಧಿಕಾರಿಗಳು ಒಂದು ಖಡಕ್ ಆದೇಶ ಮಾಡಿದ್ದಾರೆ. ಏನಂದರೆ, ಎಲ್ಲೂ ಕೂಡ ಜೂಜಾಟ, ಇಸ್ಪಿಟ್ ಈ ಥರ ಆಟ ಆಡಿದ್ರೆ ತತ್ಕ್ಷಣದಲ್ಲೇ ಕ್ರಮ ತಗೋತೀವಿ, ಎಲ್ಲೂ ಆಡೋಕ್ಕೆ ಅವಕಾಶ ಇಲ್ಲ ಅಂತ. ನಾವು ಅದನ್ನು ಸ್ವಾಗತಿಸ್ತೇವೆ. ಇಸ್ಪಿಟ್ ಆಟ ಆಡುವಂಥದ್ದು ನಾವು ಸ್ವಾಗತಿಸ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಹೇಳುವುದೇನೆಂದರೆ, ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಇವತ್ತು ಆನ್ಲೈನ್ ಜೂಜಾಟ ನಡೀತಾ ಇದೆ. ರಮ್ಮಿ ಅಂತೆ, ಅದ್ಯಾವುದೋ ಲೋಡ್ ಅಂತ ಏನೇನೋ ನಾನಾ ಥರ ಇವತ್ತು ಆನ್ಲೈನಲ್ಲಿ, ಇವತ್ತು ಮೊಬೈಲಲ್ಲಿ ಜೂಜಾಟ ನಡೀತಾ ಇದೆ. ಅದನ್ನು ಕೂಡ ರದ್ದಾಗಬೇಕು. ಮತ್ತು I P L, ಇವತ್ತು ನಮ್ಮ ಯುವಕರುಗಳು ಪ್ರಾಣ ಕಳ್ಕೊತಾ ಇದ್ದಾರೆ. I P L ದಂಧೆ ನಡೀತಾ ಇದೆ.
ಬುಕ್ಕಿಗಳು ಅಂತ ಸೇರ್ಕೊಂಡ್ರೆ, ಯಾರ್ಯಾರೋ ಸೇರ್ಕೊಂಡ್ರೆ ನಮ್ಮ ಮಕ್ಕಳು ಬಲಿ ಆಯ್ತಾ ಇದ್ದಾರೆ, ಅವನ್ನು ಕೂಡ ಬ್ಯಾನ್ ಮಾಡಬೇಕು ಅಂತ ಹೇಳೋಕ್ಕೋಸ್ಕರವೇ ಇವತ್ತು ಒಂದು ಸಾಂಕೇತಿಕವಾಗಿ ಏಕೀಕರಣ ಸಮಿತಿಯಿಂದ ಒಂದು ಪ್ರತಿಭಟನೆ ಮಾಡಿದ್ದೀವಿ.